ವಿಶ್ವ ಹಿಂದೂ ಪರಿಷತ್ನವರ ನಾಯಕರಿಗಳಿಗೆ ಅವರ ಚೇಲಗಳನ್ನು ಬಿಟ್ಟು ಫೇಸ್ಬುಕ್ ಅಲ್ಲಿ ಅವರ ಚೇಲಗಳನ್ನು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ತೇಜೋದೆ ಮಾಡಲಿಕ್ಕೆ ಹೊರಟಿದ್ದಾರೆ ಯಾರು ಯಾವುದೇ ಪಕ್ಷದ ಏಜೆಂಟ್ಗಳಲ್ಲ ಕಾಂಗ್ರೆಸ್ ಏಜೆಂಟ್ ಗಳಲ್ಲ ಬಿಜೆಪಿ ಏಜೆಂಟ್ಗಳಲ್ಲ ಸಂಘ ಪರಿವಾರದವರ ಹತ್ರ ನಾವು ಹೇಳುವಾಗ ಅವರದೊಂದು ಮಾತುಂಟು ಮೊದಲಿಂದ ನಮಗೂ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಅವ್ರು ಯಾವುದಕ್ಕೂ ಮುಂದೆ ಬರುವುದಿಲ್ಲ ಹಿಂದಿನಿಂದ ಮಾತ್ರ ಅವರು ಇರ್ತಾರೆ ಆದ್ರೆ ನಾನು ಹೇಳೋದು ನಾನು ಅವಳು సమతి కార్యకర్త బిజెపి ఎరడ్ సాద హ మహిళా మోర్చా అధ్యక్ష ಸೌಜನ್ಯನ ಮನೆಗೆ ಭೇಟಿಯಾದವಳು ಯಾರು ಬರ್ಲಿಕ್ಕೆ ರೆಡಿ ಇರಲಿಲ್ಲ ರಾಜಕೀಯ ಪಕ್ಷದವರು ಯಾವತ್ತೂ ಬರ್ಲಿಕ್ಕೆ ರೆಡಿ ಇಲ್ಲದಾಗೂ ನಾನು ಸಾಮಾಜಿಕ ಹೋರಾಟಗಾರ್ತಿಯಾಗಿ ಆ ಮನೆಗೆ ಹೋಗಿ ನಮ್ಮ ಟಿವಿಯಲ್ಲಿ ನಾನು ಮಾತಾಡಿದ್ದೇನೆ ಎರಡು ಸಾವಿರದ ಹನ್ನೆರಡರಲ್ಲಿ ಈಗ ಇವಳು ತೇಜೋದೆ ಮಾಡೋ ಅವಶ್ಯಕತೆ ಇಲ್ಲ ನಾನು ಮೊದಲು ಸಾಮಾಜಿಕ ಹೋರಾಟಗಾರ್ತಿಯಾಗಿ ಕೆಲಸ ಮಾಡಿದ್ದು ಈಗಲೂ ನಾನು ಹೋರಾಟಗಾರ್ತಿಯಾಗಿ ಸೌಜನ್ಯ ಹೋರಾಟ ಸಭೆಯಲ್ಲಿ ಹೋದದ್ದು ಯಾರಿಗಾದ್ರೂ ನಿಮ್ಗೆ ತೇಜೋವದೆ ಮಾಡುದಿದ್ರೆ ಫೇಕ್ ಐಡಿಗಳಲ್ಲಿ ಮಾಡಬೇಡಿ ಮುಖ ನಾವು ಚರ್ಚೆ ಮಾಡುವ ನಾವೆಷ್ಟು ಸಂಘಟನೆಗಳಿಗೆ ದುಡಿದೇವೆ ನಾವೆಷ್ಟು ಹಿಂದೂ ಸಂಘಟನೆ ದುಡಿದೇನೆ ನಾನು ದುರ್ಗಾ ವಾಹಿನಿಯಲ್ಲ ಬಿಜೆಪಿಯಲ್ಲಿ ಇದ್ರೂ ದುರ್ಗಾ ವಾಹಿನಿಯಲ್ಲಿ ನಾನು ಇರಲಿಲ್ಲ ದುರ್ಗಾ ವಾಹಿನಿಗೆ ತೊಂದರೆ ಆಗುವಾಗ ವಿಶ್ವ ಪರಿಷತ್ ನಾವು ನನ್ನನ್ನೆಷ್ಟು ಸಲ ಕರೆದಿದ್ದಾರೆ ಎಲ್ಲಿ ಭಾಷಣ ಮಾಡಲಿಕ್ಕೆ ಕರೆದಿದ್ದಾರೆ ಎಲ್ಲಿ ಲವ್ ಚಿಹುದಕ್ಕೆ ಕರೆದಿದ್ದಾರೆ ಪ್ರತಿಯೊಂದಕ್ಕೂ ನಾನು ಹೋಗಿದ್ದೇನೆ ಇವರ ದುರ್ಗಾ ವಾಹಿನಿಯಲ್ಲಿ ತೊಂದರೆ ಆಗುವಾಗ ಸಹ ನಾನು ಆ ಮಹಿಳೆಯರಿಗೆ ಸಹಕಾರ ಕೊಡ್ಲಿಕ್ಕೆ ಹೋಗಿದ್ದೇನೆ ಹಾಗಾಗಿ ನಾನೊಂದು ಹಿಂದೂ ಮಹಿಳೆ ಹೆಮ್ಮೆ ಪಡ್ತಾ ಇದ್ದೇನೆ ಆದ್ರೆ ತೇಜೋಧೆ ಮಾಡಬೇಡಿ ತೇಜೋಧೆ ಮಾಡಿದ್ರೆ ನಾಯಕರಿಗೆ ಇವತ್ತು ನಾನು ಮಾಧ್ಯಮದ ಮುಖಾಂತರ ಹೇಳುದು ನೀವು ತೇಜೋಧೆ ಮಾಡ್ಲಿಕ್ಕೆ ಹೊರಟ್ರೆ ಮೂಲದಿಂದ ನಮಗೂ ಮಾತಾಡ್ಲಿಕ್ಕೆ ಬರ್ತದೆ ಇಲ್ಲ ಅಂತ ಅಲ್ಲ ನಾನು ಸಂಘ ಪರಿವಾರದಿಂದ ಬಂದವಳು ಶಿಕ್ಷಣ ಪಡ್ಕೊಂಡವಳು ಸಮಿತಿ ಕಾರ್ಯಕರ್ತ ಹಾಗೆ ನನಗೂ ಮೂಲ ಸಿದ್ಧಾಂತ ಗೊತ್ತುಂಟು ಅದನ್ನು ನೀವು ಬುಡಮೇಲು ಮಾಡ್ಲಿಕ್ಕೆ ಬಿಡಬೇಡಿ ಇವತ್ತು ನಾವು ಸೌಚನ್ಯ ನಾಯಕಾಗಿ ಹೋರಾಟಕ್ಕೆ ಇದೊಂದು ಒಂದು ನೋಟ ಅಭಿಯಾನ ಮಾಡಿದ್ದೇನೆ ಬೇಸರದ ಸಂಗತಿ ಪ್ರತಿ ಮನೆಗಳಿಗೂ ಇವರು ಹೋಗುವಾಗ ಹೇಳುದು ನೋಟಕ್ಕೆ ಓಟ್ ಕೊಡಿ ಅದು ವೇಸ್ಟ್ ನನಗೆ ತುಂಬಾ ತಾಯಿಯಂದ್ರು ಕರೆ ಮಾಡಿ ಹೇಳಿದ್ರು ನಮ್ಗೆ ಒಂದು ಸಜೆಶನ್ ಕೊಡಿ ರಾಜಕೀಯ ವ್ಯಕ್ತಿಗಳು ಬಂದು ಈ ಸಲ ನಮ್ಗೆ ಓಟ್ ಹಾಕಿ ಅಂತ ಕೇಳ್ತಾ ಇಲ್ಲ ನೋಟ ಅಭಿಯಾನ ವೇಸ್ಟ್ ಅಂತ ಹೇಳುದಾದ್ರೆ ನೋಟ ಅಭಿಯಾನ ಶಕ್ತಿ ಎಲ್ರಿಗೂ ಗೊತ್ತಾಗಿದೆ ನಾನು ಮೊನ್ನೆ ತಮ್ಮಲ್ಲಿ ಹೇಳಬೇಕು ನಾನು ಡಿ ಸಿ ಅವರನ್ನು ಭೇಟಿಯಾದೆ ಡಿ ಸಿ ಅವರನ್ನು ಭೇಟಿಯಾದ ಒಂದು ಮನವಿ ಕೂಡ ಮಾಡಿದ್ದೇನೆ ಡಿ ಸಿ ಅವರು ಹೇಳಿದ್ರು ಇದೊಂದು ಹೊಸ ಅಭಿಯಾನ ಎರಡು ದಿವಸದಲ್ಲಿ ನಾನು ಮೀಟಿಂಗ್ ಮಾಡಿ ನಿಮ್ಗೆ ಹೇಳ್ತೇನೆ ನಿಮಗೂ ಎಲ್ರ ಹಾಗೆ ಸಭೆಗಳನ್ನು ಮಾಡಬಹುದು ಆಯಾ ಪ್ರದೇಶದ ಎ ಸಿಗಳಲ್ಲಿ ಗಳಲ್ಲಿ ಪರ್ಮಿಷನ್ ತಗೊಂಡು ಸಭೆ ಮಾಡಬೇಡಿ ಅಂತ ಡಿ ಸಿ ಒಪ್ಪಿಗೆ ಕೊಟ್ಟಿದ್ದಾರೆ ಹಾಗಾಗಿ ಇವರಿಗೆ ಭಯ ಆಗಿದೆ ನಮ್ಗೆ ಯಾವ ಪಕ್ಷದ ಭಯ ಇಲ್ಲ ನಾವು ಹೇಳುವುದಾದ್ರೆ ಇಲ್ಲಿನ ಕ್ಯಾಂಡಿಡೇಟ್ಗಳು ಅಲ್ಲಿ ಹೋಗಿ ಫಲಪುಷ್ಪ ಕೊಟ್ಟು ಬಂದಿದ್ದಾರೆ ಡಿಸಿ ಎಂ ಸಮೇತ ಮೊನ್ನೆ ಹೋಗಿ ಯಾವ ಪತ್ರಕರ್ತರು ಒಂದು ಪ್ರಶ್ನೆ ಮಾಡಿದ್ರು ಶೌಚನ್ಯ ಬಗ್ಗೆ ಹೇಳುವಾಗ ಹಾ ಪತ್ರಿಕೆಯನ್ನು ನಾನು ನೋಡಿದ್ದೇನೆ ಮತ್ತೆ ನ್ಯಾಯ ತೆಗೆಸಿಕೊಡುವ ಅಂತ ನಾಚಿಕೆ ಆಗ್ಬೇಕು ಇವರಿಗೂ ರಾಜ್ಯ ಸರ್ಕಾರಕ್ಕೆ ಕೇವಲ ಪತ್ರಿಕೆಯಲ್ಲಿ ನೋಡ್ದಲ್ಲ ಇವರಿಗೆ ನಾವು ಇವತ್ತೆರಡು ಕಂಡೀಷನ್ಸ್ ಕೊಟ್ಟಿದ್ದೇವೆ ಅದನ್ನು ಪೂರೈಕೆ ಮಾಡಲಿ ಬಿಜೆಪಿ ನಾಯಕರಿಗೆ ಸಂಘಟನೆ ನಾಯಕರಿಗೆ ಹಿಂದೂ ತಾಯಿಯಾಗಿ ನಾನೊಂದು ಸವಾಲು ಹಾಕ್ತಿದ್ದೇನೆ ನಾನು ಮೋದಿಗೆ ಅಲ್ಲ ಮುಟ್ಟಿಸಿ ಮೋದಿಗೆ ನೀವು ಮೋದಿಜಿ ಮೋದಿಜಿಯವರು ಬರುವಾಗ ಇದನ್ನು ಇಂಪ್ಲಿಮೆಂಟ್ ಮಾಡಿಸಿ ತನ್ನಿ ಮರು ತನಿಖೆ ಆದೇಶ ಮಾಡಲಿಕ್ಕೆ ಸಿಬಿಐ ನೋಟಿಸ್ ಹೋಗಿದೆ ಸಿಬಿಐ ನಮ್ಗೆ ಅಲ್ಲ ಅಲ್ಲಿ ಮೇಲೆ ಇರೋದು ಸಿಬಿಐಗೆ ಒತ್ತಡ ಹಾಕ್ಬೇಕು ಅವರು ರಾಜ್ಯ ಸರ್ಕಾರದಲ್ಲೂ ಎರಡು ಪಕ್ಷಗಳು ಉಂಟು ವಿರೋಧ ಪಕ್ಷ ಆಗಿ ಬಿಜೆಪಿಯವರು ಮಾತಾಡ್ತಾ ಇಲ್ಲ ಸರ್ಕಾರನ ಮಾತಾಡ್ತಾ ಇಲ್ಲ ಎಂದು ಎರಡು ಪಕ್ಷಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಹಾಗಾಗಿ ನಾವು ಯಾವ ಪಕ್ಷಕ್ಕೂ ನಾವು ಪರ ನಿಲ್ಲೋದಲ್ಲ ನೋಟ ಅಭಿಯಾನದ ಉದ್ದೇಶ ಜನರಿಗೆ ಅವೇರ್ನೆಸ್ ಬರಬೇಕು ನೋಟ ಅಂದ್ರೆ ಏನು ಸೌಜನ್ಯಗಳಿಗೆ ನ್ಯಾಯ ಸಿಗ್ಬೇಕು ನಾನು ಮೊನ್ನೆ ಹೇಳಿದೆ ಈ ಎರಡು ಅಭ್ಯರ್ಥಿಗಳು ಎರಡು ಪಕ್ಷಗಳು ನಮ್ಮನ್ನು ತೇಜೋದೆ ಮಾಡಲು ನೋಡುವಾಗ ನಮಗೆ ನಗು ಬರ್ತಾ ಉಂಟು ಯಾಕೆಂದ್ರೆ ಇವರು ಜೀವ ಇದ್ದರೂ ಸತ್ಯ ಸತ್ಯ ಅಭ್ಯರ್ಥಿಗಳಾಗಿ ಇದ್ದಾರೆ ಆದ್ರೆ ಈ ನೋಟ ಸೌಚನ್ಯನ ಹೆಸರಲ್ಲಿ ಸೌಜನ್ಯ ಹನ್ನೆರಡು ವರ್ಷದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿಲ್ಲ ಸೌಜನ್ಯ ಈಗ ಜೀವವಂತಳಾಗಿದ್ದಾಳೆ ಯಾಕೆಂದ್ರೆ ಆ ನೋಟ ಬಟನ್ ಹೇಳುವಾಗ ಭಯ ಆಗ್ತಾ ಉಂಟು ಹಾಗೆ ನಾನು ಎಲ್ರಲ್ಲಿ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ಳೋದು ನೋಟ್ ಅಭಿಯಾನ ಬೇಸ್ಟ್ ಅಲ್ಲ ಸೌಜನ್ಯಕ್ಕೆ ಸೌಜನ್ಯ ನ್ಯಾಯಕ್ಕೋಸ್ಕರ ಈ ಸಲ ಒಂದು ನಾವು ನೋಟ್ ಅಭಿಯಾನ ಮಾಡ್ತಾ ಇದ್ದೇವೆ ಏನೋ ತೇಜವಧೆ ಮಾಡಿದ್ರು ನೀವು ಅರ್ಥ ಮಾಡಬೇಕು ನಾವು ಯಾವ ಪಕ್ಷದ ಅಭ್ಯರ್ಥಿಗಳಿಗೂ ನಾವು ಬೆಂಬಲ ಅಲ್ಲ ನಮ್ಗೆ ಸೌಜನ್ಯಗಳಿಗೆ ನ್ಯಾಯ ಅಷ್ಟೇ ಹೇಳೋದು ಮಗದೊಮ್ಮೆ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ನವರ ಹತ್ರ ಹೇಳ್ತಾ ಇದ್ದೇನೆ ನಿಮ್ಮ ಕೆಲವರು ನಿಮ್ಮ ಕೆಲವರು ಶಿಕ್ಷಣ ಪಡೆದವರ ಗೊತ್ತಿಲ್ಲ ನನ್ಗೆ ನಾವು ಸಂಘದವರ ಹೇಳಿಕೊಂಡು ಪೋಸ್ಟ್ ಆಗ್ತಾ ಇದ್ದಾರೆ ಇದನ್ನು ನಿಲ್ಲಿಸದಿದ್ರೆ ಮುಂದೊಂದು ದಿನ ನಾವು ಇದಕ್ಕೂ ನಾವು ಉತ್ತರ ಕೊಡಬೇಕಾಗ್ತಿದೆ ದಯಮಾಡಿ ನಾನು ಗೌರವಿತವಾಗಿ ಕೇಳಿಕೊಳ್ತಿದ್ದೇನೆ ಯಾಕೆಂದ್ರೆ ಮೊದಲು ನಳಿನ್ ಕುಮಾರ್ ಎಂ ಪಿ ಆದಾಗ ಕೆನರಾ ಕಾಲೇಜಲ್ಲಿ ನಾನು ಹೋಗಿದೆ ಕೌಂಟಿಂಗ್ ಯಾಕೆಂದ್ರೆ ನಾನು ಒಂದು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಆಗಿದೆ ಅಧ್ಯಕ್ಷ ಆಗಿದೆ ಯಾವುದೇ ಅಭ್ಯರ್ಥಿಯನ್ನು ತೇಜೋದೆ ಮಾಡ್ತಾ ಇಲ್ಲ ಇಲ್ಲಿ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳುದು ನಾವೆಲ್ಲರೂ ಈಗ ಸಂಘ ಶಿಕ್ಷಣ ಪಡ್ಕೊಂಡವರಾದ್ರೂ ಇವರು ನಮ್ಮನ್ನು ಬೇರೆ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ ಇವರೇನ ಚುನಾವಣೆಗೆ ನಿಲ್ಲಿಕಾಗದಕ್ಕೆ ಇವರನ್ನು ಹೊರಗೆ ಹಾಕಿದ್ದಾರೆ ನಮ್ಮನ್ನು ಯಾರು ಹೊರಗೆ ಹಾಕಿದವರಲ್ಲ ಎದೆ ತಟ್ಟಿ ನಾನು ಹೇಳ್ತಿದ್ದೇನೆ ನಾವು ಸಿದ್ಧಾಂತಗಳಿಗೆ ಈಗಿನ ಪಕ್ಷ ಸಿದ್ಧಾಂತಗಳಿಗೆ ವಿರೋಧ ವಿನಃ ಮೊದಲಿನ ಸಿದ್ಧಾಂತಗಳಿಗೆ ಅಲ್ಲ ವಾಜಪೇಯಿಗೆ ತಲೆ ತಗ್ಗಿಸಿ ಗೌರವ ಕೊಡುವವಳು ನಾನು ಮೊದಲ ಮಹೇಶಣ್ಣ ಹೇಳಿದಾಗೆ ಮೊದಲು ಸಂಘದ ಗುರುಗಳಿಗೂ ನಾವು ತಲೆ ತಗ್ಗಿಸುವಳು ಆದ್ರೆ ಸಿದ್ಧಾಂತ ಬದಲು ಮಾಡುವಾಗ ನಮ್ಗೆ ನೋವಾಗ್ತದೆ ಇದಕ್ಕೋಸ್ಕರ ನಾವು ಮಾತಾಡ್ತಿದ್ದೆ ವಿನಃ ಯಾರನ್ನು ನಾವು ವೈಯಕ್ತಿಕ ತೇಜೋದೆ ಮಾಡೋದಲ್ಲ ಹಾಗಾಗಿ ತಾಯಿಯಂದರಲ್ಲಿ ನಾನು ಬಕದೊಮ್ಮೆ ನಾನೊಂದು ತಾಯಿಯಾಗಿ ಕಳಕಳಿಯ ವಿನಂತಿ ನೋಟ ನನ್ನ ಆಫ್ ದ ಎಬವ್ ಅಂತ ಕೆಳಗಿನ ಬಟನ್ ಉಂಟು ನೋಟ ಕೆಲರು ಅದನ್ನು ಹೇಳ್ತಾ ಇದ್ದಾರೆ ಅಲ್ಲಿ ಸೌಜನ್ಯನ ಫೋಟೋ ಬರ್ತದೆ ಮಹೇಶಣ್ಣನ ಫೋಟೋ ಬರ್ತದೆ ಅಂತ ಇಲ್ಲ ಕೇವಲ ನೋಟ ಅಂತ ಬರ್ತದೆ ಆ ಬಟನ್ ಕೆಳಗಿನ ಬಟನ್ ಒಂದು ಒತ್ತಿ ಯಾವುದೋ ರೀತಿಯಲ್ಲಿ ಇವರಿಗೆ ನೋಟ ಅಭಿಯಾನವನ್ನು ಜನರಿಗೆ ಮರೆ ಮಾಡ್ತಾ ಇದ್ದಾರೆ ದಯಮಾಡಿ ಎಲ್ಲರೂ ಇದನ್ನು ತಿಳ್ಕೊಳ್ಳಿ ನಿನ್ನೆನು ಕೆಲವರು ಕೇಳಿದ್ರು ದಯಮಾಡಿ ಮಾಧ್ಯಮದ ಮುಖಾಂತರ ಪತ್ರಿಕಾ ಮಾಧ್ಯಮದವರು ಮೊನ್ನೆಲ್ಲರೂ ಹಾಕಿದ್ರು ಎಲ್ರಿಗೂ ನಾನು ಮಗದೊಮ್ಮೆ ಎಲ್ರಿಗೂ ಧನ್ಯವಾದನ್ನ ಅರ್ಪಿಸ್ತಾ ಇದ್ದೇನೆ